ನಮ್ಮ CHINTAMANI NEWS ಕನ್ನಡಕ್ಕೆ ಸ್ವಾಗತ. ಅಲ್ಪಸಂಖ್ಯಾತರ ಪಟ್ಟಿಯಲ್ಲೂ ಸೇರದ, ಹಿಂದುಳಿದ ವರ್ಗಗಳಲ್ಲೂ ಪ್ರಾತಿನಿಧ್ಯ ಸಿಗದ pinjara ಸಮುದಾಯ ಅತಂತ್ರವಾಗಿದೆ ಎಂದು ರಾಜ್ಯ ನದಾಫ್ ಪಿಂಜಾರ ಸಂಘದ ರಾಜ್ಯಾಧ್ಯಕ್ಷ ಜಲೀಲ್ ಸಾಬ್ರವರು ಬೇಸರ ವ್ಯಕ್ತಪಡಿಸಿದರು. ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಇಟ್ಟಗಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ತಾಲೂಕು ನದಾಫ್ ಪಿಂಜಾರ ಸಮಾವೇಶದಲ್ಲಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರಾಜ್ಯ ಉಪಸಮಿತಿಗಳ ಪದಗ್ರಹಣ ಹಾಗೂ ಸಾಧಕರಿಗೆ ಸನ್ಮಾನ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಗವಿಮಠದ ಹಿರಿಶಾಂತವೀರ ಸ್ವಾಮೀಜಿ, ಚೌಕಿ ಮಠದ ಗಾಡಿ ತಾತ ಸಾನ್ನಿಧ್ಯ ವಹಿಸಿದ್ದರು. ವಿಜಯನಗರ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಹೊನ್ನೂರ್ ಸಾಬ್, ಉಪಾಧ್ಯಕ್ಷರಾದ ಬಳಿಗಾರ್ ಫಕ್ರುದ್ದೀನ್, ತಾಲೂಕು ಅಧ್ಯಕ್ಷರಾದ ಕೆ ಹುಸೇನ್ ಸಾಬ್ ಸೇರಿದಂತೆ ರಾಜ್ಯ ಪದಾಧಿಕಾರಿಗಳು, ರಾಜ್ಯ ಸದಸ್ಯರು ಹಾಗೂ ರಾಜ್ಯದ ವಿವಿಧ ಭಾಗಗಳಿಂದ ನದಾಫ್ ಸಮಾಜದವರು ಭಾಗವಹಿಸಿದ್ದರು.
تعملون. ولا تكونوا كالذين نسوا الله فأنساهم أنفسهم أولئك هم الفاسقون.
ದೇವಿಯ ಮುಕುಟದ ನವಮಣಿಯೇ, ಗಂಧದ ಚಂದದ ವನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ, ಜನನಿಯ ಜೋಗುಳ ವೇದದ ಘೋಷ. ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಮುತ್ತಿಗೆ ಹಾಕಲಿ ಸೈನಿಕರೆಲ್ಲ, ಬಿತ್ತುಳುವತನವ ಬಿಡುವುದೇ ಇಲ್ಲ, ಬಿತ್ತುಳುವತನವ ಬಿಡುವುದೇ ಇಲ್ಲ. ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ, ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವು ನೀಯುವನು. ಹೆಸರನ್ನು ಬಯಸದೆ ಹಕುಸುಖ ಕಳಿಸದೆ ಕುಡಿವನು ಗೌರವ ಕಾಶಿಸದೆ. ನೇಗಿಲ ಕೊರಗೊಳಗಡಗಿದ ಕರ್ಮ.
ನೇಗಿಲ ಬುಡದೊಳಗಡಗಿದ ಕರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ಯೋಗಿಯ ನೋಡಲ್ಲಿ ಉಳುವ ಯೋಗಿಯ ನೋಡಲ್ಲಿ, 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 ಉಳುವ ಯೋಗಿಯ ನೋಡಲ್ಲಿ.
ನಮ್ಮ ಪಿಂಜಾರ್ ನದಾಫ್ ಸಮುದಾಯದ ರಾಜ್ಯದ ಕಣ್ಮಣಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಎಚ್ ಜಲೀಲ್ ಸಾಹೇಬ್ ರಾಜ್ಯಾಧ್ಯಕ್ಷರು, ಇವ್ರಿಗೂ ಕೂಡ ಶ್ರೀಯುತ ಬಳಗಾರ್ ಲೋಕಣ್ಣವರು, ಹಾಗೇನೆ ನಮ್ಮ ವಿಜಯನಗರ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಜನಾಬ್ ಹೊನ್ನೂರ್ ಸಾಹೇಬ್ ಇವ್ರಿಗೂ ಕೂಡ ನಮ್ಮ ಇಟಗಿ ಗ್ರಾಮದ ವತಿಯಿಂದ ಹಾಗೂ ಲೋಕಣ್ಣವರ ವತಿಯಿಂದ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಸನ್ಮಾನವನ್ನ ಸ್ವೀಕರಿಸಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಹಾಗೇನೆ ಈ ಕಾರ್ಯಕ್ರಮಕ್ಕೆ ಮತ್ತಷ್ಟು ಮೆರುಗನ್ನ ಕೊಡ್ಲಿಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರು ಕೂಡ ಇದ್ದಾರೆ. ಅವರು ಬಹಳಷ್ಟು ಶ್ರಮನೂ ಕೂಡ ಇದೆ. ಹಾಗೇನೆ ಶ್ರೀಯುತ ಕೆ ಹುಸೇನ್ ಸಾಬ್ ತಾಲೂಕು ಅಧ್ಯಕ್ಷರು ಹೂವಿನಹಡಗಲಿ ತಾಲೂಕು, ಇವರಿಗೂ ಕೂಡ ನಮ್ಮ ಇಟಗಿ ಗ್ರಾಮದ ಬಳಗಾರ್ ಲೋಕಣ್ಣ ಹಾಗೂ ಎಲ್ಲ ಹಿರಿಯರು ಸೇರಿ ಸನ್ಮಾನವನ್ನ ಮಾಡ್ಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ.